SMART NEWS KANNADA ವಾಹಿನಿಯ ವೀಕ್ಷಕರಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ಸ್ನೇಹಿತರೆ, ಇಂದು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ವಿಜಯನಗರ ಜಿಲ್ಲೆ ಹರಪನಹಳ್ಳಿಯಲ್ಲಿ ತಾಲೂಕು ಕ್ರೀಡಾಂಗಣ ಹರಪನಹಳ್ಳಿಯಲ್ಲಿ ಸ್ವತಂತ್ರ ದಿನಾಚರಣೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಧ್ವಜಾರೋಹಣವನ್ನು ಉಪವಿಭಾಗಾಧಿಕಾರಿಗಳಾದ ಶ್ರೀ ಚಿದಾನಂದ ಗುರುಸ್ವಾಮಿ ಅವರು ನೆರವೇರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನರವರು ವಹಿಸಿದ್ದರು ಹಾಗೂ ಮುಖ್ಯ ಅತಿಥಿಗಳಾಗಿ ಪುರಸಭಾ ಅಧ್ಯಕ್ಷರಾದ ಶ್ರೀಮತಿ ಫಾತಿಮಾ ಬಿ ಹಾಗೂ ತಾಲೂಕ್ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಚಿ ಎಂ ಉದಯಶಂಕರ್ ಹಾಗೂ ಹರಪನಹಳ್ಳಿಯ ಡಿವೈಎಸ್ಪಿ ಆದ ಶ್ರೀ ಡಾಕ್ಟರ್ ವೆಂಕಟಪ್ಪ ನಾಯಕ ಹಾಗೂ ಎಲ್ಲ ಗೌರವಾನ್ವಿತ ಪುರಸಭೆಯ ಸರ್ವ ಸದಸ್ಯರು ಮತ್ತು ನಾಮನಿರ್ದೇಶಕ ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ಪಿ ಎಲ್ ಡಿ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರು, ಚುನಾಯಿತ ಸಂಘ ಸಂಸ್ಥೆಗಳ ಸರ್ವ ಪದಾಧಿಕಾರಿಗಳು, ಎಲ್ಲ ಸರ್ಕಾರಿ ನೌಕರರು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವರದಿ M D Farooq, SMART NEWS, Harapanahalli.
ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು, ಮಾನ್ಯ ಜನಪ್ರಿಯ ಶಾಸಕರು, ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರ. ಅದ್ಭುತವಾಗಿರ್ತಕ್ಕಂಥ ಮೈ ನವಿರೇಳಿಸುವಂತಹ ಕ್ಷಣ. ಬ- ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ! ಇನ್ನು ಜೋರಾಗಿ, ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣದ ನಂತರ ತೆರೆದ ಜೀಪ್ನಲ್ಲಿ ಧ್ವಜ ವಂದನೆ ಮತ್ತು ಪ್ಲೆಟ ಪ್ಲೆಟೂನ್ ಇನ್ಸ್ಪೆಕ್ಷನ್, ಪಥಸಂಚಲನ ನಡೆಸುವ ತಂಡಗಳ ಪರಿಶೀಲನೆಯನ್ನ ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ವಿದ್ಯಾರ್ಥಿನಿಯರ ಕಡೆಗೆ ಕೈ ಬೀಸುತ್ತಾ ಅದ್ಭುತವಾಗಿರ್ತಕ್ಕಂಥ ಕ್ಷಣಗಳು. ಎಲ್ಲರೂ ಆ, ಇದಕ್ಕೆ ಸಾಕ್ಷೀಭೂತರಾಗಬೇಕು. ಒಂಬತ್ತು ಪ್ಲೆಟೂನ್ಗಳು ಪಥಸಂಚಲನದಲ್ಲಿ ಭಾಗವಹಿಸಲಿವೆ. ಸನ್ಮಾನ್ಯ ಶ್ರೀಮತಿ ಧ್ವಜವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಎನ್ಸಿಸಿ ಜೂನಿಯರ್ ಡಿವಿಷನ್, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಹರಪನಹಳ್ಳಿ. ತೆರೆದ ಜೀಪ್ನಲ್ಲಿ ಸನ್ಮಾನ್ಯರಿಂದ ಪ್ಲೆಟೂನ್ಗಳ ಪರಿಶೀಲನೆ ಅಥವಾ ಇನ್ಸ್ಪೆಕ್ಷನ್. ಅದ್ಭುತವಾಗಿರ್ತಕ್ಕಂಥ ಕ್ಷಣಗಳು. ಮತ್ತೊಮ್ಮೆ ಜೋರಾಗಿ, ಬೋಲೋ ಭಾರತ್ ಮಾತಾ ಕಿ! ಇನ್ನು ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ! ವಂದೇ! ಇನ್ನು ಜೋರಾಗಿ, ವಂದೇ!
ವಂದೇ. ಅದ್ಭುತವಾಗಿರ್ತಕ್ಕಂಥ ಕ್ಷಣಗಳು. ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು, ಮಾನ್ಯ ಜನಪ್ರಿಯ ಶಾಸಕರು, ಹರಪನ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರ, ಇವರ ನೇತೃತ್ವದಲ್ಲಿ ತೆರೆದ ಜೀಪ್ನಲ್ಲಿ ಪ್ಲಟೂನ್ಗಳ ಇನ್ಸ್ಪೆಕ್ಷನ್ ನಡೀತಾ ಇದೆ. ಜೊತೆಗೆ ಧ್ವಜವಂದನೆಯನ್ನು ಕೂಡ ಸ್ವೀಕರಿಸ್ತಾ ಇದ್ದಾರೆ. ಅದ್ಭುತವಾಗಿರ್ತಕ್ಕಂಥ ಕ್ಷಣಗಳು. ಮತ್ತೊಮ್ಮೆ ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೋರಾದ ಚಪ್ಪಾಳೆ.
ಶುಭಾಶಯಗಳು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ಕಿದ ದಿನ, ಬ್ರಿಟಿಷರಿಂದ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ ದಿನ. ನಾವು ಈ ದಿನವನ್ನು ಸ್ವತಂತ್ರ ದಿನಾಚರಣೆ ಎಂದು ಆಚರಿಸುತ್ತೇವೆ ಮತ್ತು ರಾಷ್ಟ್ರೀಯ ಹಬ್ಬ ಎಂದು ಹೇಳಕ್ ಇಷ್ಟಪಡುತ್ತೇನೆ. ನಮಗೆ ಸ್ವತಂತ್ರ ತಂದು ಕೊಟ್ಟಂತಹ ಹೋರಾಟಗಾರರು ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯಿ ಪಟೇಲ್ ಇಂತಹ ಮಹಾನ್ ವ್ಯಕ್ತಿಗಳು ದೇಶಕ್ಕಾಗಿಯೇ ಸ್ವ- ದೇಶಕ್ಕಾಗಿಯೇ ಆ, ತನ್ನ ಜೀವವನ್ನೇ ತ್ಯಾಗ ಮಾಡಿದಂತಹ ವ್ಯಕ್ತಿಗಳು. ನಾವು ಎಂದೂ ಮರೆಯಲಾಗದ ದಿನ, ನಾವು ಹೆಮ್ಮೆ ಪಡುವಂತಹ ದಿನ. ಈ ದಿನವನ್ನು ನಾವು ನಾವು ಎಲ್ಲರೂ ಒಂದೇ, ನಾವು ಎಲ್ಲರೂ ಭಾರತೀಯರೇ ಎಂದು ಹೇಳುತ್ತಾ, ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಾಲ್ಕು ತ್ರಿಚಕ್ರ ಬೈಕ್ಗಳ ವಿತರಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಬೇಡಿಕೆ ಮುಂದಿನ ದಿನಗಳಲ್ಲಿ ಇನ್ನೂರ ಅರವತ್ತು ಬೇಡಿಕೆಯನ್ನ ಮಾನ್ಯರು ಸಲ್ಲಿಸಿದ್ದಾರೆ. ಅದು ಅನುಮೋದನೆ ಆದ ತಕ್ಷಣ ಎಲ್ಲ ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನ ನೀಡುವ ಮೂಲಕ ಅವರಲ್ಲಿ ಚೈತನ್ಯ ತುಂಬುವ ಕಾರ್ಯಕ್ರಮ ಕಾರ್ಯವನ್ನ ಸನ್ಮಾನ್ಯರು ನೆರವೇರಿಸಲಿದ್ದಾರೆ. ಸನ್ಮಾನ್ಯರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಧನ್ಯವಾದಗಳು ಅರ್ಪಿಸೋಣ. ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು, ಮಾನ್ಯ ಜನಪ್ರಿಯ ಶಾಸಕರು, ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರ. ಈ ಒಂದು ಅರ್ಥಪೂರ್ಣ ಮಹತ್ವದ ಕಾರ್ಯಕ್ರಮದಲ್ಲಿ ವಿಕಲಚೇತನರಿಗೆ ಒಟ್ಟು ಐವತ್ನಾಲ್ಕು ತ್ರಿಚಕ್ರ ಬೈಕ್ಗಳ ವಿತರಣೆ ಮತ್ತು ಅವರಲ್ಲಿ ಪ್ರೇರಣೆಯನ್ನ ತುಂಬಲಿಕ್ಕೆ ಅದ್ಭುತವಾಗಿರ್ತಕ್ಕಂಥ ಅವಿಸ್ಮರಣೀಯ ಕಾರ್ಯಕ್ರಮ, ತ್ರಿಚಕ್ರ ಬೈಕ್ಗಳ ಐವತ್ನಾಲ್ಕು ತ್ರಿಚಕ್ರ ಬೈಕ್ಗಳ ವಿತರಣೆ. ಮುಂದಿನ ಬೇಡಿಕೆಯಾಗಿ ಇನ್ನೂರ ಅರವತ್ತು ಬೈಕ್ಗಳ ಬೇಡಿಕೆಯನ್ನ ಸಲ್ಲಿಸಲಾಗಿದೆ ಎಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಸನ್ಮಾನ್ಯರಿಗೆ ನಾವೆಲ್ಲರೂ ಕೂಡ ಧನ್ಯವಾದಗಳನ್ನ ಅರ್ಪಿಸೋಣ. ದಯವಿಟ್ಟು ಮಕ್ಕಳಿಗೆ ಈಗಲೇ ಆಸೀನರಾಗಬೇಕು. ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡ್ತೇವೆ. ನಮ್ಮ.